ವಿದ್ಯಾರ್ಥಿನಿ YaminiPriya ಕೊಲೆ ಕೇಸ್ನಲ್ಲಿ ಪಾಗಲ್ ಪ್ರೇಮಿ ಅರೆಸ್ಟ್ ಆಗಿದ್ದಾನೆ. ಆದ್ರೆ ಪೊಲೀಸರ ಕೈಗೆ ಲಾಕ್ ಆದವನಿಗೆ ಈಗ ಅನಾರೋಗ್ಯ ಕಾಡ್ತಿದೆ ಅಂತೆ. ಹಂತಕ ವಿಚಾರಣೆ ನಡೆಸಲು ಮುಂದಾಗಿದ್ದ ಪೊಲೀಸರಿಗೆ ಇದು ತಲೆನೋವು ತಂದಿದೆ. ಮತ್ತೊಂದು ಕಡೆ ಕೃತಿಕಾ ರೆಡ್ಡಿ ಕೊಲೆ ತನಿಖೆ ಚುರುಕುಗೊಂಡಿದೆ.
YaminiPriya ಹಂತಕನ ಹೊಸ ಡ್ರಾಮಾ. ರಾತ್ರೋರಾತ್ರಿ ವಿಘ್ನೇಶನಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ.
ನೆಮ್ಮದಿಯ ಲಾಲಿಯಲ್ಲಿ ಯಾವ ಪಾಪಿ ಇಟ್ಟು ಹೊರಟ ಶಾಪವೋ.
ವಿದ್ಯಾರ್ಥಿನಿ YaminiPriya ಕೊಲೆ ಆರೋಪಿ Vighnesh ಶ್ರೀರಾಂಪುರ ಪೊಲೀಸರ ಕಸ್ಟಡಿ ಸೇರಿದ್ದು, ನಿನ್ನೆ ರಾತ್ರಿ ಇಡೀ ಹೊಟ್ಟೆ ನೋವು ಅಂತ ವರಸೆ ತೆಗೆದು ಆಸ್ಪತ್ರೆಗೆ ಸೇರಿದ್ದಾನೆ. ಇನ್ನು ವಿಚಾರಣೆ ವೇಳೆ ಪ್ರೀತಿ ಸಿಗಲಿಲ್ಲ ಅನ್ನೋ ಹೊಟ್ಟೆ ಕಿಚ್ಚಿಗೆ Vighnesh ಯಾಮಿನಿಯನ್ನ ಕೊಲೆ ಮಾಡಿರೋದು ಗೊತ್ತಾಗಿದೆ. ಒಂದೇ ಏರಿಯಾದಲ್ಲಿದ್ದ ಇಬ್ಬರಿಗೂ ಸಲುಗೆ ಇತ್ತು. ಆದ್ರೆ ಬಿ ಫಾರ್ಮ್ ಮಾಡ್ತಿದ್ದ ಯಾಮಿನಿ ಹಿಂದೆ ಬಿದ್ದಿದ್ದ ಪೋಲಿ Vighnesh ಪ್ರೀತಿ ಮಾಡು, ಮದುವೆ ಆಗುವಂತ ಕಾಟ ಕೊಡ್ತಿದ್ದ. ಇತ್ತೀಚೆಗೆ ನಡೆದ ಕರಗದಲ್ಲಿ ಸಂಪ್ರದಾಯದ ಪ್ರಕಾರ ಯಾಮಿನಿಗೆ ಸೀರೆ ಕುಂಕುಮ ನೀಡಲು Vighnesh ಮುಂದಾದಾಗ ತಡೆದಿದ್ದ ಪೋಷಕರು ಪೊಲೀಸರ ಮೊರೆ ಹೋಗಿದ್ರು. ಬಳಿಕ ಪೊಲೀಸರು ವಿಘ್ನೇಶ್ಗೆ ವಾರ್ನಿಂಗ್ ಕೊಟ್ಟು ಬಿಟ್ಟು ಕಳಿಸಿದ್ರು. ಇದಾದ ನಂತರವೂ Vighnesh ಯಾಮಿನಿ ಹಿಂದೆ ಬಿದ್ದಿದ್ದ. ಈ ವೇಳೆ ತನಗೆ ಸಿಗದ ಯಾಮಿನಿ ಯಾರಿಗೂ ಸಿಗಬಾರದೆಂದು Vighnesh ಈ ಕೃತ್ಯ ಎಸಗಿದ್ದಾನೆ. ಇನ್ನು Vighnesh ಕೊಲೆ ನಡೆದ ಸ್ಥಳದಿಂದ ಓಡಿ ಹೋಗುವಾಗ ಕೆಳಗೆ ಬಿದ್ದು ಕೈಗೆ ಗಾಯ ಮಾಡಿಕೊಂಡಿದ್ದ. ಅದಕ್ಕೆ ರಕ್ತ ಕೂಡ ಮೆತ್ತಿಕೊಂಡಿತ್ತು. ನಂತರ ಸೋಲದೇವನಹಳ್ಳಿ ಬಳಿ ಮುಂದೇನು ಮಾಡಬೇಕು ಎಂದು ಪ್ಲಾನ್ ಮಾಡುತ್ತಾ ನಿಂತಿದ್ದಾಗ ಈತನ ಕೈ ಗಾಯದ ಗುರುತು ನೋಡಿದ್ದ ಪೊಲೀಸರು ಈತನೇ Vighnesh ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ಸ್ನೇಹಿತ ಹರೀಶ್ ಜೊತೆ ಹೆಡೆಮುರಿ ಕಟ್ಟಿ ಎಳೆ ತಂದಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ.
ನಂಬಿದ್ದ ನಗು ಹಿಂದೆ ಇಷ್ಟೊಂದು ವಿಷವಿತ್ತ, ಸತ್ಯ ಕಣೋ, ನಮ್ಮೋರೇ ನಮಗೆ ನಂಜು ಕಣೋ.
ಮತ್ತೊಂದೆಡೆ ಡಾಕ್ಟರ್ ಕೃತಿಕಾ ಕೊಲೆ ಮಾಡಿರೋ ಆರೋಪಿ ಪತಿ ಡಾಕ್ಟರ್ ಮಹೇಂದ್ರ 2 ದಿನದಿಂದ ಮಾರತಹಳ್ಳಿ ಪೊಲೀಸರ ಕಸ್ಟಡಿಯಲ್ಲಿದ್ದಾನೆ. ವಿಚಾರಣೆ ವೇಳೆ ಯಾಕಪ್ಪ ಕೊಲೆ ಮಾಡಿದ್ದೆ ಅಂತ FSL ರಿಪೋರ್ಟ್ಗಳನ್ನ ಮುಂದಿಟ್ಟು ಪ್ರಶ್ನೆ ಕೇಳಿದ್ರೆ ಮಹೇಂದ್ರ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ FSL ರಿಪೋರ್ಟ್ಗಳನ್ನೇ ಪ್ರಶ್ನೆ ಮಾಡ್ತಿದ್ದಾನೆ. ಇನ್ನು ಈತನ ಮೊಬೈಲ್ FSLಗೆ ರವಾನಿಸಿದ್ದು ಡೇಟಾ ರಿಕವರಿ ಆದರೆ ಕೊಲೆ ಕೇಸ್ನ ಮತ್ತಷ್ಟು ಸಂಗತಿ ಹೊರಬೀಳೋ ಸಾಧ್ಯತೆ ಇದೆ. Ajay Kumar, crime bureau, Guarantee News, Bengaluru.